ಬ್ಯಾಡೋ ವಾದ. ಸತ್ಯ ಸಿದ್ಧರಲ್ಲಿ ಅಂದು ಮಾಡಬ್ಯಾಡು ಭೇದ. ಭೇದ ಮಾಡಿದ ವ್ಯಾಸನ ಕೈಯ ಹೋಗಿಲ್ಲೇನು ಕಾರಣ. ಭೇದ ಮಾಡಿದ ವ್ಯಾಸನ ಕೈಯ ಹೋಗಿಲ್ಲೇನು ಕಾರಣ. ಅಂತ ತಿಳಿಯದೆ ವ್ಯರ್ಥ ಹುಡುಗ ಹಾಕಬೇಡವಾದ. ಮಾಡಬೇಡ ಭೇದ. ಭೇದ ಮಾಡಿದ ವ್ಯಸನ ಕೈಯ ಹೋಗಿಲ್ಲೇನು ಕಡದ. ಭೇದ ಮಾಡಿದ ವ್ಯಸನ ಕೈಯ ಹೋಗಿಲ್ಲೇನು ಕಡದ. ಸಂತ ಶಿಶುನಾಳ ಶರೀಫ ಗೋವಿಂದ ಭಕ್ತನಲ್ಲಿ ದುಡಿದ. ಸಿದ್ಧಾರೂಢರ ದರ್ಶನ ಸಲುವಾಗಿ ಹುಬ್ಬಳ್ಳಿಗೆ ನಡೆದ.
ಒಮ್ಮ ಶಿಶುನಾಳ ಶರೀಫರು ಗೋವಿಂದ ಭಟ್ಟಿಗೆ ಹೇಳ್ತಾನೆ,
ಹಾ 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 ಏನಂತ?
ಸಿದ್ಧಾರೂಢದ ಮೆರವಣಿಗೆ ನಡೆದದ ಗುರುವೇ, ನಾವು ಕಣ್ಣಿನಿಂದ ನೋಡಿ ನಮ್ಮ ಕಣ್ಣ ಪವಿತ್ರ ಆಗ್ತದ, ಹೋಗಿ ನಡಿ ನಡಿ ಅಂದವ.
ಹೌದು. ಹಾ ಹಾ ಹಾ
ಅವಾಗ ಅಡ್ಡ ಪಲ್ಲಕ್ಕಿ ಒಳಗ ಹುಬ್ಬಳ್ಳಿ ಒಳಗ ಸಿದ್ಧಾರೂಢನ ಮೆರವಣಿಗೆ ನಡೆದಿತ್ತು.
ಹೌದು.
ಶಿಶುನಾಳ ಶರೀಫ ಮತ್ತು ಗೋವಿಂದ ಭಟ್ ಕೂಡಿ ಹೋದರು.
ಹೌದು.
ಅವಾಗ ಗುರು ಗೋವಿಂದ ಭಟ್ ಹೇಳ್ತಾನೆ ಶರೀಫ್ಗ,
ಏನಂತ?
ಏನೋ ಶರೀಫ, ಹತ್ತು ಸಾವಿರ ಜನ ಹಿಂದದ, ಹತ್ತು ಸಾವಿರ ಜನ ಮುಂದದ.
ಸಿದ್ಧಾರೂಢರ ದರ್ಶನ ಸಲುವಾಗಿ ಹುಬ್ಬಳ್ಳಿಗೆ ನಡೆದ.
ಶೊಕೊಟ್ಟ ಶರೀರಿದು ಕೊಡಕ ಹೋಲಿಸಿ ಹಾಡಿದ ಕೊಡದ. ಸೊಕೊಟ್ಟ ಶರೀರಿದು ಕೊಡಕ ಹೋಲಿಸಿ ಹಾಡಿದ ಕೊಡದ. ಅರ್ಥ ತಿಳಿಯದೆ ಅರ್ಥ ಹುಡುಗ ಹಾಕಬೇಡ. ಸಂಸಾರಲ್ಲಿ ಎಂದು ಮಾಡಬೇಡ ಭೇದ. ಭೇದ ಮಾಡಿದ ವ್ಯಸನ ಕೈಯ ಹೋಗಿ ನೆಲ ಕಳೆದ. ಭೇದ ಮಾಡಿದ ವ್ಯಸನ ಕೈಯ ಹೋಗಿ ನೆಲ ಕಳೆದ. ಅಂತ ಚಿಲ್ಲಳ ಮಾಡದೆ ಜ್ಯಾಂಗೋನ ಎಂತ ಮಗ ನಡೆದ. ಮಾಯ ಮೋಹಕಾಸ್ಪದ ಕೊಡಲಿಲ್ಲ ಮಗನ ಶಿರ ಹೊಡೆದ. ಶ್ರೀಹರಿ ಊಟಕ್ಕ ಕುಂತಾಗ ಕರೆದ ಓಡ್ ಬಂದ ಪಾದಿಡದ. ಶ್ರೀಹರಿ ಊಟಕ್ಕ ಕುಂತಾಗ ಕರೆದರ ಓಡ್ ಬಂದ ಪಾದಿಡದ. ಅರ್ಥ ತಿಳಿಯದೆ ಅರ್ಥ ಹುಡುಗ ಹಾಕಬೇಡವಾದ. ಸಂಸಾರಲ್ಲಿ ಎಂದು ಮಾಡಬೇಡ ಭೇದ. ಭೇದ ಮಾಡಿದ ವ್ಯಸನ ಕೈಯ ಹೋಗಿ ನೆಲ ಕಳೆದ. ಭೇದ ಮಾಡಿದ ವ್ಯಸನ ಕೈಯ ಹೋಗಿ ನೆಲ ಕಳೆದ. ಹರಿಶ್ಚಂದ್ರ ತಾರಮತಿ ಮಗನಿಗೆ ಶರಪ ಕಚ್ಚಿತು ಹೆಡಿ ತೆಗೆದ. ಮಡದಿಗೆ ಮಾರೋ ಯಾಯ ಬಂದರು ಕರೆನೆ ತಾನೊಡದ. ಕಾಡುವ ಗುರವಿಗೆ ನೋಡಿ ಸ್ವನತ ಕೊಡಲಿ ಕಸದೊಗದ. ಕಾಡುವ ಗುರವಿಗೆ ನೋಡಿ ಸ್ವನತ ಕೊಡಲಿ ಕಸದೊಗದ. ಅರ್ಥ ತಿಳಿಯದೆ ಅರ್ಥ ಹುಡುಗ ಹಾಕಬೇಡವಾದ. ಸಂಸಾರಲ್ಲಿ ಎಂದು ಮಾಡಬೇಡ ಭೇದ.
ಮಾಡಿದ ವ್ಯಸನ ಕೈಯ ಹೋಗಿ ನೆಲ ಕಡದ. ಭೇದ ಮಾಡಿದ ವ್ಯಸನ ಕೈಯ ಹೋಗಿ ನೆಲ ಕಡದ.
ಹಿರಣ್ಯ ಕಾಶ್ಯಪ ಮಾಡದೆ ಕಯದುಗ ಹೇಳತನು ಕರ್ಮ. ಹವಿನ ವೇಷ ಕೊಡಸು ಪ್ರಹ್ಲಾದ ಹೋಗಲೆಂದು ಶಟದ. ಇಸೋಗಿ ಅಮೃತ ಮಾಡ್ಯನು ಶ್ರೀ ಹರಿ ತಾಯಿಗೈತೊಗಾದ. ಇಸೋಗಿ ಅಮೃತ ಮಾಡ್ಯನು ಶ್ರೀ ಹರಿ ತಾಯಿಗೈತೊಗಾದ.
ಅರ್ಥ ತಿಳಿಯದೆ ಅರ್ಥ ಹುಡುಗ ಹಾಕಬೇಡವಾದ.
ಹಿಂದಿನ ಮಾತಿಗೆ ಎಲ್ಲ ಪ್ರಭು ಅಕ್ಕ ನಾಗಮ್ಮನ ಕರೆದ.
ಮಹಾತ್ಮರೊಂದು ಮಾತು ಹೇಳ್ತಾರೆ, ಬಹಳ ಚಂದ ವಿಷಯ ಅದ.
ಹೌದು, ವಿಷಯ ಎಲ್ಲ ಚಂದ ಅದ ಖರೆ, ಸುಮ್ ಹಾಡುದು ಮಾಡಿದ್ರೆ ಚಲೋ ಇತ್ತತ್ ನಾತ.
ವಿಷಯ ಹಿಂಗ ಹೇಳ್ತದೆ,
ಹೆಂಗ್ ಹೇಳ್ತದ ವಿಷಯ?
ಎಳ್ಳಿಲ್ಲದ ಘಾಣದಲ್ಲಿ ಎಣ್ಣೆ ಉಂಟೆ,
ಏನೋ ಎಳ್ಳಿಲ್ಲದ ಗಾಣದಲ್ಲಿ ಎಣ್ಣೆ ಉಂಟೆ.
ಗೊಳ್ಳು ಕುಟ್ಟಿದಲ್ಲಿ ಭತ್ತ ಉಂಟೆ, ಸುಳ್ಳು ಮಾತಾಡಿದಲ್ಲಿ ಸತ್ಯ ಉಂಟೆ, ಕಳ್ಳನು ಸುಳದಾಡುವ ದಾರಿ ಸಂಪಾದನೆ ಉಳಿಯುವುದುಂಟೆ, ಹೊಟ್ಟು ತೂರಿ ಕೈ ಹೊಟ್ಟಾದಂತೆ ರಾಮನಾಥ.
ಹೌದ್, ಉಂಟೆ ಉಂಟೆ. ಹಾ ಹಾ ಹಾ
ಬಹಳ ಬಜಾರದಾಗ ಗದ್ದಲ ಬಹಳ ಆಗ್ಯದ, ಗಡಾಮುಡಿ ಸಂತೆ ಆಗ್ಯದ.
ಗದ್ದಲ ಆಗ್ಯಾದ ಆಗ್ಯಾದ. ಏ ಯಾನ ತಕಡಿಗೆ ತಕಡಿ ಸಿಕ್ಕಾಪಟ್ಟಿ ಬಡ್ದಾಡ್ಯಾವ.
ಸಾವಿರ ತಕ್ಕಡಿ ಕೂಡ್ಯಾವ, ಸಾವಿರ ಬುಟ್ಟಿ ಕೂಡ್ಯಾವ, ಸಾವಿರ ಹೆಣ್ಮಕ್ಳಿಗೆ ಬಜಾರ್ದಾಗ ವ್ಯಾಪಾರ ಆಗ್ಯದ.
ಆಗ್ಯಾದ ಆಗ್ಯಾದ. ಹೊತ್ತು ಹೊಂಟ ಹಿಡಿದು ಹೊತ್ತು ಮುಣುಗುತ್ತಾನ.
ಒಬ್ಬರ ಬಡ್ಡ್ಯಾಗ ಒಬ್ಬರ ಬುಟ್ಟ್ಯಾಗ ಮೆಂತಿ ಪಲ್ಯ ಅದ, ಒಬ್ಬರ ಬುಡ್ಡ್ಯಾಗ ಉಳಿಗಡ್ಡೆ ಅದ, ಕೊತ್ತಂಬರಿ ಅದ, ಎಲ್ಲಾ ಕಾಯಿ ಪಲ್ಯ ಅದ, ಎಲ್ಲಾರು ಬುಟ್ಟ್ಯಾಗ ತಕ್ಕಡಿ ಅವ.
ಅದ ಅದ ಆವ.
ಬಹಳ ವ್ಯಾಪಾರ ಮಾಡ್ದಂಗ ಆಯ್ತು.
ಹೌದಲ್ರಿ, ಗರ್ತಿ ಬಹಳ ಆಗಿ ಹೋಯ್ತಲ್ರಿ.
ಗರ್ತಿ ಬಹಳ ಆಯ್ತು.
ಹೌದು.
ಹೊತ್ತು ಮುಳುಗಿ ಎಲ್ಲಾರು ಬುಟ್ಟಿಯನ್ನು ರೊಕ್ಕ ಗೋಳೆ ಮಾಡಿದ್ರೆ ಹತ್ತು ಸಾವಿರಗಲ್ಲ ಆಗ್ಯಾವ.
ಅಷ್ಟು ಗರ್ತಿ ಆದ್ರೂ ಬಿ
ಸಾವಿರ ಬುಟ್ಟಿ ದೋನ್ಶಕ್ ಮಾರ್ಯಾಳ ಬಾಕಿ, ತೀನ್ಶಕ್ ಮಾರ್ಯಾಳ, ಶಂಬರ್ಕ್ ಮಾರ್ಯಾಳ, ಮೆಂತಿ
ಇಪ್ಪತ್ತು ರೂಪಾಯಿಗೆ ಮಾರ್ಯಾಳ, ಪನ್ನಾಸಕ್ಕೆ ಮಾರ್ಯಾಳ.
ಸಾವಿರ ಬುಟ್ಟಿ ಸಾವಿರ ತಕ್ಕಡಿ ಕೂಡಿ ಈ ಎಲ್ಲಾ ಬುಟ್ಟಿಯನ್ನು ರೊಕ್ಕ ಗೋಳೆ ಮಾಡಿದ್ರೆ ದಾ ಹಜಾರ್ ಆಗ್ಯಾದ.
ಗಲ್ಲ ಗಲ್ಲ
ದಂಗಾಲ್ ಆಗಿಲ್ಲೇನು, ದಂಗಾಲ್ ಆಗ್ಯಾದ.
ಸಿಕ್ಕಾಪಟ್ಟಿ.
ಅದೇ ಫಲ್ಲಿ ಬಾಜಾರ್ದಾಗ ಒಂದು ಬಂಗಾರ ದುಕಾನ ಅದ.
ಅಲ್ಲೇ ಮಗ್ಗಲ್ಕ
ಹೊತ್ತು ಮುಳುಗುತ್ತಾನ ಗಿರಾಕಿನೇ ಇಲ್ಲ.
ಎಲ್ಲ ಎಲ್ಲ ಕೊಲ್ಲ ನೊಣ ಹೊಡೆದಿಲ್ಲ ಯಾರು ಅಲ್ಲಿ.
ಐದು ಟೈಮ್ ಐದಾಗ್ಯದ, ಒಂದೇ ಗಿರಾಕಿ ಬಂದದ್ರಿ ಬಂಗಾರ ದುಕಾನಕ್ಕೆ.
ಹೌದು ಹೌದು
ಒಂದೇ ಬಂದದ, ತೋಳವನು ಒಬ್ಬನೇ ಅದಾನ, ಕುಡವನು ಒಬ್ಬನೇ ಅದಾನ.
ಹೌದು, ಖರೆ ಅದಲ್ರಿ.
ಖರೆ ಒಂದೇ ತೊಲಿ ತಗೊಂಡನ ಖರೆ ಎಪ್ಪತ್ತೆರಡು ಸಾವಿರ ರೂಪಾಯಿಗೆಲ್ಲ ಆಗ್ಯಾದ.
ಹಾ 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 ಗಲ್ಲ ಬಿರ್ಸೈತಲ್ಲ ಇದು.
ಎಷ್ಟಾಗ್ಯದ್ರಿ?
ಎಪ್ಪತ್ತೆರಡು ಸಾವಿರ.
ತೋಳವನು ಒಬ್ಬನೇ ಅದಾನ, ಕುಡವನು ಒಬ್ಬನೇ ಅದಾನ.
ಹೌದು, ಕಲ್ಲಾರೆ ಎಪ್ಪತ್ತೆರಡು ಸಾವಿರ ಆಗ್ಯದ.
ರೊಕ್ಕ ಎಷ್ಟಾಗ್ಯದ ಅಂದ್ರೆ ಎಪ್ಪತ್ತೆರಡು ಸಾವಿರ ಆಗ್ಯದ.
ಹೌದು
ಇವರು ಸಾವಿರ ಮಂದಿ ಕೂಡ್ಯಾರ, ಸಾವಿರ ಬುಟ್ಟಿ ಕೂಡ್ಯಾವ, ಸಾವಿರ ತಕ್ಕಡಿ ಅದ. ಹೊತ್ತು ಮುಳುಗಿ ಎಲ್ಲಾ ಬುಟ್ಟಿಯನ್ನ ರೊಕ್ಕ ಗೊಳ ಮಾಡಿದ್ರೆ ದಾ ಹಜಾರ್ ಆಗ್ಯದ.
ಹೌದು, ಖರೆ ಅದಲ್ರಿ.
ಎಷ್ಟು ದಿನ ಮಾರಿದ್ರ ರೂಪಾಯಿ ಇಲ್ಲ.
ಉಪಯೋಗ ಇಲ್ಲ ಅಟ್ಟೆ ಚಲ್ತಿ ಅಟ್ಟೆ ನಡೀತದ.
ಥೋಡೆ ಮಾರಬೇಕು ಖರೆ, ಬಂಗಾರ ದುಕಾನ್ದಾಗೆ ಕೆಲಸ ಮಾಡಬೇಕು, ವ್ಯವಹಾರಲ್ಲೇ ಇರ್ಬೇಕು.
ಯಾವಾರ ಅಲ್ಲೇ ಇರ್ಬೇಕು.
ಕಾದಂಬರಿ ಕತ್ತಿ ಸಾವಿರ ಹೇಳಲಕ್ಕ ಬರುತ್ತದ, ಕಾದಂಬರಿ ಹಜಾರ್ ಹೇಳಲಕ್ಕ ಬರ್ತದ.
ಹಾ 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 ಹೌದು
ಅರ್ಥ ಅನಾರ್ಥ ಆಗಬಾರ್ದದು.
ಮಹಾರಾಜ್ರ, ಯಾರು ಇಲ್ಲಿ ಕಾದಂಬರಿ ಹೇಳತ್ತಿಲ್ಲ, ಎಲ್ಲ ಪೌರಾಣಿಕದ ವಿಷಯನೇ ಹೇಳತ್ತಾರ. ನೀವು ಏನ್ರೆ ಪೌರಾಣಿಕ ಅವ್ರಂಗ ಬರುತ್ತಿದ್ರೆ ಹೇಳುದು, ಇಲ್ಲಾಂದ್ರೆ ಹಾಡುದು ಮಾಡ್ರಿ ತಿನ್ನ ಹೇಳ್ರಲ್ಲ.
ಕೇಳಿ ಹೇಳ್ತಾ, ಹೆಣ್ಣು ಮಗಳ ಗಂಡಗ ಬಂಗಾರ ಬೇಡನ ಒಂದು ತೊಲಿ ತಂದು ಕೊಟ್ಟಾನ ಗಂಡ.
ಗಂಡ ಎಷ್ಟು ದಿನಕ್ಕ?
ಆರ್ ತಿಂಗಳು ಬೇಡ ಹಕ್ಕ ಹೊಡೆದಾಳ, ಆರ್ ತಿಂಗಳ ಮ್ಯಾಗ ಒಂದು ತೊಲಿ ಬಂಗಾರ ತಂದು ಕೊಟ್ಟಾನ.
ಹಾ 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 ಹೌದು,
ಅಕ್ಕಿ ಹಾಕೊಂಡಾಳ. ಆಕಾಶಮಿಕ ಝಳಕ ಮಾಡುವಳಗ ಗ್ವಾಡಿ ಮ್ಯಾಲ ಇಟ್ಟು ಝಳಕ ಮಾಡುವಳಗ ಕಾಗಿ ಬಂದು ಒಯ್ದು ಬಿಟ್ಟದದು.
ಅದು ಬಂಗಾರ ಬೋರ್ಮಾಳೆ.
ಬೋರ್ಮಾಳೆ ಕಾಗಿ ಹಿಡ್ಕೊಂಡು ಹೋಗ್ಯದ.
ಹಾ ಹಾ
ಈಕಿ ಬಡ್ಕೊಳಕತ್ತಾಳ, ಬಾಳ ದಿನಕ್ಕೆ ಬೇಡಿ ನನ್ನ ಗಂಡನ ಅಂತಿಲಿದ ನಾ ಇಸ್ಕೊಂಡಿದ್ದ ಕಾಗಿ ಕಾಗಿ ಹೋಯ್ತು, ಇನ್ ಹೆಂಗ ಮಾಡ್ಲಿ, ಗಂಡಿಗೆ ಏನ್ ಹೇಳಿ ಹೇಳಿ ಬಡ್ಕೋತಾಳ.
ಅಪೂಪರ್ಲಿ ಹಾಕೋಬೇಕಂತ ಹೇಳಿ. ಹೌದು ಹೌದು.
ಬಡ್ಕೊಂಡು ಹೇಳಲಾರ್ದೆ ರೊಟ್ಟಿ ಹೋಗಲ್ದು, ನೀರು ಹೋಗಲ್ದು, ನಿದ್ದೆ ಹತ್ತಲ್ದು. ಹೆಣ್ಮಗಳು ಹಿಂಗಾದಳು ಹದಿನೈದು ದಿನದಾಗ.
ಹಾ, ಗಂಡಗ್ ಹೇಳಿದ್ರ ಗಂಡ ಹೆಂಗ ಇಡ್ತಾನ?
ನೆರಮನಿ ಮುದುಕಿ ಬತ್ತು ಹಿಂಗ್ಯಾಕಾಗಿದೆ ತಂಗಿ ಅತ್ತ,
ತಿಂಗಳದಾಗ ಬಹಳ ಒಳಗೆ ಬಂದಿದೆಯಲ್ಲ.
ಯಾನ್ ಮಾಡ್ಲಿ ಅವ, ನನ್ನ ಗಂಡ ಒಂದು ಬಂಗಾರದ ಬೋರ್ಮಾಳ ಕೊಟ್ಟಾನ ಆರು ತಿಂಗಳ ಬಳಕ, ಅದು ಕಾಗಿ ಒಯ್ದಾದ ಚಿಂತೆ ಆಗ್ಯದ, ಗಂಡಗೆ ಏನು ಹೇಳಲಿ ಅಂತ ಹೇಳಿ ನನಗೆ ಚಿಂತೆ ಆಗ್ಯದ.
ಹೌದು ಹೌದು ಹೌದು
ಈಗ ಹೇಳಿದ್ರೆ ನನ್ನ ಜೀವ ಹೊಡಿತಾನ, ಆರು ತಿಂಗಳು ಅವನ ಜೀವ ತಿಂದು ನಾ ತಗೊಂಡಿದ.
ಹೌದು ಹೌದು
ಅವಾಗ ಮುದುಕಿ ಅಂತತ್ತ, ನಿನಗೆ ಯಾನು ಅಲ್ಲಾರ್ದಂಗ ಹೇಳ್ತೀನು, ಚಿಂತೆ ಮಾಡಬೇಡ.
ಹೌದು.
ಹೋದಳು ಗಂಡನ ಕಡಿ.
ಹಾ ಹಾ ಹಾ
ಹೆಣ್ಮಗಳ ಗಂಡ, ಯಾನೋ ದೇಸೂರ್ಯ, ನಿನ್ನ ಮಗ ನಿನ್ನ ಹೆಂಡತಿ ಹಿಂಗಾಗ್ಯಾಳ, ವಿಚಾರ ಮಾಡಿದಿಲ್ಲ ಅಂದಳಕಿ.
ನೋಡುದಿಲ್ಲ ಆಕಿ ಜರ.
ಯಾನು ನಾ ನೋಡಿಲ್ಯವ ಅಂದ್ರೆ, ಹುಚ್ಚಿ ಹೆಣ್ಮಗಳು ಕೈ ಬಿಡಂಗ್ ಕಾಣಿಸ್ತಾಳ, ತೀರಾ ಒಳಗೆ ಬಂದಾಳ.
ಒಂದು ತಿಂಗಳದಾಗ ಏಕದಮ್ ಜೋಳಿಗೆ ಹುಡುಗಿ ಬಂದಾಳ.
ಯಾಕಾಗ ಯಾರಿಗೂ ನಾಕಿ ಬೇಡ, ನಾ ಬಂಗಾರ ತಂದು ಕೊಟ್ಟಿದ್ದೆ, ಎಲ್ಲ ಕೊಟ್ಟಿದ್ದೆ, ಹಿಂಗ್ಯಾಕಾಗ ಯಾರಿಗೂ ನಂದವ.
ಹಾ ಹಾ ಹಾ
ಅದೇ ಬಂಗಾರ ಸುದ್ದಿನಿ ಅಂದ್ರ ಅಕ್ಕಿ.
ಹಾ
ಏನಾಗ್ಯದ, ಗಾಡಿ ಮ್ಯಾಗಿಟ್ಟು ಜಳಕ ಮಾಡುವಾಗ ಕಾಯಿ ಒಯ್ದದತ್ತ ಚಿಂತಿ ಒಳಗ ಹಿಂಗಾಗ್ಯಾಳ.
ನಿನಗೆ ಹೇಳಿದ್ರು ನೀ ಇಡಪ್ಲೇ ಇಲ್ಲ.
ನೀ ಅಕ್ಕಿ ಗಿಡಂಗಿಲ್ಲ ಅಂತ ಹೇಳಕ್ಕಿ ಚಿಂತ್ಯಾಗ ಖ್ವಾ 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 ನಗಲಕತ್ತ ಗಂಡ.
ಬಹುತೇಕ ಹುಚ್ಚ ಹಿಡಿದಿರ್ಬೇಕು ನೋಡ್ರಿ ತಿನ್ನ.
ಏಯ್
ಎಪ್ಪತ್ತೆರಡು ಸಾವಿರ ಆಗ್ಯದ್ರಿ.
ಅರ್ಥ ತಿಳ್ಕೊ, ಬಂಗಾರ ಕಳೆದಾದ ಕಾಗಿ ಒಯ್ದದ ನನ್ನ ಗಂಡ ಕುಲು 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 ಕ್ವಾ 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 ನಗಲಕತ್ತ.
ಹಾ ಹೌದು.
ಅಕ್ಕಿ ಕೇಳಿದ್ರೆ ಯಾಕೋ ಬಂಗಾರ ಕಾಗಿ ಒಯ್ದದ ಕಳೆದಾದ ನನ್ನ ಯಾಕೆ ನಗತಿ ಅಂತ ಕೇಳ್ತಾಳ.
ಬೋರ್ಮಾಳ ಹೋಗ್ಯದ ಅಂದ್ರೆ ದುಃಖ ಆಗ್ಬೇಕು ನಿನಗ.
ನಿನಗೆ ದುಃಖ ಆಗಬೇಕು, ಯಾಕೆ ನಗತಿ ಅಂತ ಕೇಳಿದ್ರ
ಹಾ
ಗಂಡ ಬಹಳ ಚಂದ ಹೇಳ್ದ ಮುದುಕಿಗೆ, ಏ ಅವ ಅದು ಮೊದಲೇ ನಕಲಿ ಅದಂದವ,
ಯಾನತ್ತ? ಹಾ ಹಾ ಬೋರ್ಮಾಳ ನಕಲಿ ಅದ.
ಹೊರಮಾಳೆ ನಕಲಿ ಅದಂದವ.
ಹೌದು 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 ಹೌದು.
ತಮ್ಮ ಇದು ಜಗತ್ತೇ ನಕಲಿ ಅದ, ಇದು ತಿಳ್ಕೊ, ಇದು ಜಗತ್ತೇ ನಕಲಿ ಅದ.
ಅದ ಅದ ನಕಲಿ ಜಗತ್ತಿ ಅದು. ಹೌದು,
ಇಲ್ಲಿ ಅಸಲಿ ಸಿಗುದಿಲ್ಲ. ಅಸಲಿ ಸಿಗಬೇಕಾದ್ರೆ ಬಹಳ ಜನ್ಮದ ಪುಣ್ಯದ ಫಲ ಬೇಕು.
ಬೇಕು ಬೇಕು.
ಜನ ಹೆಂಗೂ ಕೂಗ್ತದ, ನಾವು ಇಲ್ಲಿ ಹುಡುಕುದೇನ್ ಹುಡುಕುದದ, ನಾವು ಅಸಲಿ ಹುಡುಕುದದ.
ಹೌದು, ಸತ್ಯದ ಕಡೆ ವಾಲುದದ.
ಇದು ಕಣ್ಣಿಗೆ ಕಾಣುದು. ತುಕಾರಾಮ್ ಹೇಳ್ತಾನ, ಏನ್ ಹೇಳ್ಯಾನವ?
ಏನಂತ ಏನಂತನ್ರಿ?
ತಸ ದಿಸ್ತ,
ಜಸ ದಿಸ್ತೈ ತಸ ನಸ್ತೈ ಮನೋ ಜಗ ಫಸ್ತೈ ಅಂದವ.
ಇದು ಹೆಂಗದ, ಇದು ಜಗತ್ತೆ ಹೆಂಗದ ಹಂಗ ಇಲ್ಲ ಅಂತ ಹೇಳ್ತಾನ.
ಇಲ್ಲ ಇಲ್ಲ.
ಇರೋದೊಂದು ಬ್ಯಾರೆ, ನಾವು ತಿಳ್ಕೊಳ್ಳೋದೊಂದು ಬ್ಯಾರೆ.
ಹೌದು,
ಅದಕ್ಕೆ ನಾವು ತಿಳ್ಕೊಳ್ಳೋದು ನಾವು ಎಂತಾದ ತಿಳ್ಕೋಬೇಕಂದ್ರೆ ಮಹಾತ್ಮರಲ್ಲಿ ತಿಳ್ಕೋಬೇಕು.
ಹಾ ಹಾ ಅದೇ ತಿಳ್ಕೋರಿ.
ಆ ಶಬ್ದದಲ್ಲಿ ನಮಗೆ ತಾಕತ್ತು ಸಿಗಬೇಕು, ನಾವು ಕೂಡುವುದು ಒಂದು ಲಾಭ ಸಿಗಬೇಕು ಅಂದ್ರೆ ಅದು ಫಲ ನಿನಗೆ ಸಿಕ್ಕಂಗ ಆಗ್ತದ.
ಹೌದು ಹೌದು.
ಅದಕ್ಕೆ ಶರಣರು ಹೇಳ್ತಾರೆ,
ನಿಂದೆದ ಮಾತಿಗೆ ಎಲ್ಲ ಪ್ರಭು ಅಕ್ಕ ನಾಗಮ್ಮನ ಕರೆದ. ಗಂಡನಿಲ್ಲದ ಗರ್ಭಿಣಿ ಅಂತಾರ ಜನಕೆನ ಹೇಳೋದ.
ಜನಕ್ಕೆ
ಹೊಟ್ಟನ ಚನ್ನ ಬಸವ ಮಾತಾಡಿ ತಾಯಿದು ಮರ್ಯಾದೆ ಕೈದ. ಹೊಟ್ಟನ ಚನ್ನ ಬಸವ ಮಾತಾಡಿ ತಾಯಿದು ಮರ್ಯಾದೆ ಕೈದ.
ಅರ್ಥ ತಿಳಿಯದೆ ವ್ಯರ್ಥ ಹುಡುಗ ಹಾಕಬೇಡವಾದ.
ಕೈಯ ಹೋಗಿ ನೆಲ ಕಡದ. ಭೇದ ಮಾಡಿದ ರಸನ ಕೈಯ ಹೋಗಿ ನೆಲ ಕಡದ. ರತ್ನಕಾರ ಪಾಪ ಮಾಡಿಯ ಹಂಡ್ಯ ತುಂಬಿದ. ನಾರದ ಮಾರುಚಿ ಮತ್ತಿನ ಮಲವಿಗೆ ಹೆಸರಾದ. ರಾಮನಾಮದಿಂದ ರಾಮಾಯಣಿ ಬರೆದು ವಾಲ್ಮೀಕಿ ಋಷಿಯಾದ. ರಾಮನಾಮದಿಂದ ರಾಮಾಯಣಿ ಬರೆದು ವಾಲ್ಮೀಕಿ ಋಷಿಯಾದ. ಅರ್ಥ ತಿಳಿಯದೆ ಅರ್ಥ ಹುಡುಗ ಹಾಕಬೇಡ ವಾದ. ಮಾಡಬೇಡ ಭೇದ. ಮಾಡಿದ ರಚನ ಕೈ ಬಾಗಿಲನ ಕಡದ. ಭೇದ ಮಾಡಿದ ರಚನ ಕೈ ಬಾಗಿಲನ ಕಡದ. ದೇಶದೊಳಗ ಲಮನಟ್ಟಿ ಊರಾಗ ಅಮೋಘ ಸಿದ್ಧ ನೆನೆದ. ತುಕಾರಾಮ ಮಹಾರಾಜ ಸಂಘ ಜಗದಾಗ ಜೇನ ಹಚ್ಚಿ ಮೆರೆದ. ಅಂಚಿತ ತುಕಾರಾಮ ಕವಿಯ ಬರಿತರು ಸಿದ್ಧರ ಪಾದಿಳಿದ. ಅಂಚಿತ ತುಕಾರಾಮ ಕವಿಯ ಬರಿತರು ಸಿದ್ಧರ ಪಾದಿಳಿದ. ಹುಡುಗ.